ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಹವಳದ ಸರಗಳು ಮತ್ತು ಬಳೆಗಳು ಮತ್ತು ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಹವಳದ ಸರ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ. ಹಾಗೆ ತುಂಬ ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅದೇ ಥರದ ಒಂದಷ್ಟು ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಹೆಂಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್ ನೋಡ್ತಾ ಇದ್ದೀರಾ, 12.848 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಹವಳದ ಸರ ಇದು. ತುಂಬಾ ಯೂನಿಕ್ ಆಗಿರೋ ಅಂಥ ಡಿಸೈನ್, ತುಂಬ ಕ್ಯೂಟ್ ಆಗಿದೆ. ಆಮೇಲೆ ತುಂಬ ಸಿಂಪಲ್ ಆಗಿ ಬೇಕನ್ನೋರಿಗೆ ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಇದನ್ನು ಬೈ ಮಾಡಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 18.66 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇದು ಹವಳದ ಜೊತೆ ಎಮ್ರಾಲ್ಡ್ ಕೂಡ ಬಂದಿದೆ. ಒಂದು ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ಇದನ್ನು ಕೂಡ. ನೀವು ಹೆಂಗೆ ಪ್ರೈಸ್ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ, ಇವತ್ತಿನ ಗೋಲ್ಡ್ ಪ್ರೈಸ್ ಇಂಟು ಇದೆಷ್ಟು ಗ್ರಾಮ್ಸ್ ಇದೆ ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ಸ್ವಲ್ಪ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಅವ್ರು ಹಾಕ್ತಾರೆ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಈಗ 39.05 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಬಳೆಗಳಿದು. ತುಂಬಾ ಯೂನಿಕ್ ಆಗಿರೋ ಅಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 3.99 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಓಲೆಗಳು. ಮಧ್ಯದಲ್ಲಿ ಲಕ್ಷ್ಮಿ ಕೂಡ ಬಂದಿದೆ. ಲಕ್ಷ್ಮಿ ಸರಕ್ಕೆ ಇದು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 12.535 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಹವಳದ ಸರ ಇದು, ಒಂದು ನೆಕ್ಲೆಸ್ ಇದು. ತುಂಬಾ ಚೆನ್ನಾಗಿದೆ. ನೀವು ಬೈ ಮಾಡಬೇಕಾದ್ರೆ ಬಾಲ್ಕಂಜ ಜ್ಯುವೆಲರ್ಸ್ ಅಂತ ಇವ್ರದ್ದು ನೇಮು, ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಇಲ್ಲಿ. ಈಗ ನೀವು ನೋಡ್ತಾ ಇರೋ ಓಲೆಗಳು ಅಷ್ಟೇ 2ರಿಂದ 4 ಗ್ರಾಮ್ಸಲ್ಲಿದೆ. ಒಂದು ಮೂರು ಥರದ ಓಲೆಗಳಿದೆ. ಒಂದಕ್ಕಿಂತ ಒಂದು ತುಂಬ ಯೂನಿಕ್ ಆಗಿದೆ. ಆಮೇಲೆ ತುಂಬ ಹವಳದ್ದೇ ಆಗಿರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಉಪಯೋಗ ಮಾಡಿದರೆ. ಈಗ ನೆಕ್ಸ್ಟ್ ಒನ್ ನೋಡೋದಾದರೆ, ಬರೀ 4.44 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಲಾಂಗ್ ಸರ ಅಂತ ಹೇಳ್ಬೋದು. ಫುಲ್ ಹವಳದಿಂದನೇ ಮಾಡಿದೆ. ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಗೋಲ್ಡ್ ಇದೆ. ಅದರಿಂದ ಇದು ಕಮ್ಮಿ ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ. ಈಗ ನೆಕ್ಸ್ಟ್ ಒನ್ ನೋಡೋದಾದರೆ, 7.37 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಹವಳದ ಸರ. ನೋಡೋಕ್ಕೆ ಒಂದು 10 ಟು 15 ಗ್ರಾಮ್ಸಲ್ಲಿ ಆಗಿದೇನೋ ಅನ್ನೋ ಥರ ಕಾಣಿಸುತ್ತೆ. ತುಂಬ ರಿಚಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಈ ಡಿಸೈನ್ ಕೂಡ. ಈಗ ನೆಕ್ಸ್ಟ್ ನೋಡ್ತಾ ಇದ್ದೀರಾ, 18 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಹವಳದ ಲಾಂಗ್ ಸರ. ಇದರಲ್ಲಿ ಗೋಲ್ಡ್ ಬೀಡ್ ಕೂಡ ಬಂದಿದೆ. ಪೆಂಡೆಂಟಲ್ಲಿ ಲಕ್ಷ್ಮಿ ಬಂದಿದೆ. ಆಮೇಲೆ ಪರ್ಲ್ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ಇದು ಬಂದ್ಬಿಟ್ಟು ರತನ್ ಜುವೆಲರ್ಸ್ ಅಂತ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಇಲ್ಲಿ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಬರೀ 7 ಗ್ರಾಮ್ಸಲ್ಲಿ ಆಗಿರೋ ಅಂಥ ಎರಡು ಎಳೆ ಇರೋ ಅಂಥ ಹವಳದ ಸರ. ಗೋಲ್ಡ್ ಚೈನ್ ಮಧ್ಯದಲ್ಲಿ ಸ್ವಲ್ಪ ಹವಳಗಳು ಬಂದಿದೆ. ನೀವು ಇದಕ್ಕೆ ಬೇಕಿದ್ರೆ ಪೆಂಡೆಂಟ್ ಕೂಡ ಹಾಕಿಸ್ಕೋಬೋದು. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 10 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಲಾಂಗ್ ಸರ. ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಆ ಒಂದು ಆ್ಯಂಟಿಕ್ ಲುಕ್ ಕೊಡೋ ಅಂಥ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು. ಟ್ರೆಡಿಷ್ನಲ್ ಸೀರೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 20.230 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ನೆಕ್ಲೆಸ್ ಇದು. ತುಂಬ ಅಂದರೆ ತುಂಬಾ ಯೂನಿಕ್ ಆಗಿದೆ. ಹವಳಗಳು ಕೂಡ ತುಂಬ ದೊಡ್ಡದಾಗಿದೆ. ಇದು ಬಂದ್ಬಿಟ್ಟು ಸ್ವರ್ಣ ಜ್ಯುವೆಲರ್ಸ್ ಅಂತ ಹೇಳಿ. ನೀವು ಇವ್ರನ್ನೂ ಕೂಡ ನೀವು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಇದನ್ನೇನಾದ್ರು ನೀವು ಬೈ ಮಾಡಬೇಕಾದ್ರೆ. ನೋಡ್ತಾ ಇದ್ದೀರಲ್ಲ, ಮಣಿನೂ ಕೂಡ ಎಷ್ಟು ದೊಡ್ಡದಾಗಿದೆ, ತುಂಬಾ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಒಂದು ನೋಡ್ತಿದ್ದೀರಾ, ತುಂಬಾ ಲೈಟ್ ವೇಟ್ ಆಗಿರೋ ಅಂಥ ಒಂದು ಹವಳದ ನೆಕ್ಲೆಸ್ ಇದು. ನೋಡ್ತಾ ಇರ್ಬೋದು, ಪದಕದ ಥರ ಸುತ್ತನೂ ಅದೇ ಥರ ಬಂದಿದೆ. ಇದೂ ಅಷ್ಟೇ ಸ್ವರ್ಣ ಜ್ಯುವೆಲರ್ಸ್ ಅಂತ ಹೇಳಿ. ನಾನು ಒಂದು ಮೂರು ಜ್ಯುವೆಲರ್ಸ್ದು ಒಟ್ಟಿಗೆ ಹಾಕಿದ್ದೀನಿ ಇವತ್ತು, ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಇದು ಒಂದು ಲಾಂಗ್ ಸರ ಆಗಿರುತ್ತೆ. ಇದು ವೇಟ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿನೇ ಇದೆ, 59.500 grams ಅಷ್ಟಿದೆ. ಯಾಕಂದರೆ ಮಣಿಗಳು ತುಂಬ ದೊಡ್ಡದಾಗಿದೆ, ಪೆಂಡೆಂಟು ಕೂಡ ತುಂಬ ದೊಡ್ಡದಾಗಿದೆ. ತುಂಬ ರಿಚ್ ಆಗಿ ಕಾಣಿಸೋಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದು ಒಂದು ವೇರ್ ಮಾಡಿಬಿಟ್ರೆ ಸಾಕು, ಇನ್ನೇನು ಬೇರೆ ವೇರ್ ಮಾಡಬೇಕಾಗಿಲ್ಲ. ನೀವು ಯಾವುದೇ ಜ್ಯುವೆಲರ್ಸ್ ಬೈ ಮಾಡಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ನೀವು ಸೆಂಡ್ ಮಾಡಿದರೆ ಸಾಕು, ಅವ್ರು ನಿಮಗೆಲ್ಲ ಡೀಟೇಲ್ಸ್ ಕೊಡ್ತಾರೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿದ್ದೀನಿ, ನೀವು ಅವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿನ ಡಿಸೈನ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.